ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಶತ್ರುಗಳು ಪದೇ ಪದೇ ನಮಗೆ ಕಾಟ ಕೊಡುವುದನ್ನು ಹೇಗೆ ತಡೆಯೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಮಗೆ ಗೊತ್ತಿರೋ ಮಟ್ಟಿಗೆ ಈ ಶತ್ರುಗಳ ಬಾಧೆಯನ್ನು ತಡೆಯಲು ಯಾವ ರೀತಿಯಲ್ಲಿ ನಾವು ಅದನ್ನು ಸರಿ ಮಾಡ್ಬೋದು ಅಂತ ನೋಡಿದಾಗ, ಕವಡೆ, ಈ ನಮ್ಮ ಕವಡೆಗಳು ಅಂತ ನೀವು ನೋಡಿರ್ತೀರ. ಕವಡೆಗಳು ಲಕ್ಷ್ಮಿಯ ಸ್ವರೂಪವಾಗಿ ನಾವು ಕಾಣ್ತೀವಿ. ಈಗ ನಮಗೆ ಬೇಕಾಗಿರೋದೇನಂತಂದರೆ ಒಂದು ಕವಡೆ. ಆ ಒಂದು ಕವಡೆಯನ್ನು ಏನು ಮಾಡಬೇಕಂತಂದರೆ, ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಆ ವಿಳೆದೆಲೆಯಲ್ಲಿ ಆ ಕವಡೆಯನ್ನು ಇಟ್ಟು ಮೂರು ಲವಂಗ ಹಾಗೂ ಒಂದು ಏಲಕ್ಕಿ ಹಾಗೂ ಪಚ್ಚಕರ್ಪೂರ ಅದರಲ್ಲಿ ಇಟ್ಬಿಟ್ಟು ಒಂದು ಹಸಿರು ಪೇಪರ್ನಲ್ಲಿ ಶ್ರೀ ಅಂತ ಬರೀರಿ. ಬರೆದು ಆ ಶ್ರೀ ಬೀಜ ಮಂತ್ರದಲ್ಲಿ ಈ ವಿಳೆದೆಲೆಯನ್ನು ಇಟ್ಟು ಮಡಚಿ ನಿಮ್ಮ ಒಂದು ಏನು ಸಂಕಲ್ಪ ಇದೆ, ನಿಮ್ಮ ಶತ್ರು ಯಾವ ರೀತಿಯಲ್ಲಿ ಬಾಧೆ ಕೊಡ್ತಾರೋ ಆ ಸಂಕಲ್ಪವನ್ನು ಮಾಡಿಕೊಂಡು ಇಪ್ಪತ್ತೊಂದು ದಿನ ಅದನ್ನು ನಮ್ಮ ಜೇಬಿನಲ್ಲೋ ಪರ್ಸಿನಲ್ಲೋ ಇಟ್ಕೊಳ್ಳಿ. ಇಪ್ಪತ್ತೊಂದು ದಿನ ನಂತರ ಅದು ಒಣಗಿದ ನಂತರ ಯಾವುದಾದರೂ ಒಂದು ತುಳಸಿ ಗಿಡ ಕೆಳಗಡೆ ಅದನ್ನು ಇಟ್ಟುಬಿಡಿ. ಕವಡೆ ತುಳಸಿ ಗಿಡ ಇಡುವುದರ ಮೂಲಕ ಶತ್ರುಗಳ ಬಾಧೆಯನ್ನು ತುಂಬ ಕಡಿಮೆ ಮಾಡಿಕೊಳ್ಳಬಹುದು. ಹೀಗೆ ಮಾಡುವುದರ ಮೂಲಕ ಶತ್ರುಗಳ ಕಾಟದಿಂದ ನಾವು ಸುಲಭವಾಗಿ ತಪ್ಪಿಸ್ಕೋಬಹುದು. ಈ ರೀತಿ ವೀಕ್ಷಕರು ಮಾಡಿ ಪ್ರಯೋಜನ ಪಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.
If you like the video, please like, share and subscribe the channel. Thank you.